10,000ಕ್ಕೆ ಸಂಬಳಕ್ಕಿದ್ದವನು 10 ಲಕ್ಷದ ಗಾಡಿ ಹೆಂಗೆ ತೊಗೊಂಡ? ಯೂಟ್ಯೂಬಲ್ಲಿ ನನ್ಗೆ ದುಡ್ಡು ಬರಂಗಿದ್ದಿದ್ರೆ ನಾನೇ Z9 ತೊಗೊತಾ ಇದ್ದೆ, ಡುಕಾಟಿ 999 ಅಂತ ಇದ್ದೆ.
13 ಲಕ್ಷದ ಗಾಡಿಗೆ ಕೀಲೆಸ್ ಎಂಟ್ರಿ ಕೊಡ್ಬೇಕು ತಾನೆ?
ಡೀಪ್ ಸ್ಕ್ರ್ಯಾಚ್ ಯಾರೋ ಮಾಡಿಬಿಟ್ಟಿದ್ದಾರೆ, ಡೀಪಾಗಿ ಹೋಗ್ಬಿಟ್ಟಿದೆ.
ಇಲ್ಲ.
ಯಾರೋ 5,000 ರೂಪಾಯಿ ಸಂಬಳ ನಂದು 2008ರಲ್ಲಿ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಆಫೀಸ್ ಇರಲಿಲ್ಲ, ಸ್ವಲ್ಪ ಕೆಲಸ ಕಮ್ಮಿ ಇತ್ತು. ಕಮ್ಮಿ ಅಂದರೆ ಇವತ್ತು ನಿಲ್ಲು, ಕೆಲಸನೇ ಇರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಸಿಟಿ ರೌಂಡ್ಸ್ ಮಾಡೋಣ ಅಂದ್ಬಿಟ್ಟು ಗಾಡಿ ಎತ್ತಿದ್ದೀನಿ. ಕ್ಯಾಮ್ರಾ ಆ್ಯಂಗಲ್ ಸ್ವಲ್ಪ ಅದ್ಲಿ ಬದಲಿ ಆಗ್ತಾಯಿದೆ, ಫುಲ್ ರೋಡ್ ಕಾಣಿಸ್ತಾ ಇಲ್ಲ ಅನ್ಕೊತೀನಿ. ಬಟ್ ಮೊನ್ನೆ ರೈಡಲ್ಲಿ ಅದೇ ಅದೇ ಥರ ಆಯಿತು. ಸೊ ಅದಕ್ಕೆ ಎಕ್ಸ್ಟೆಂಡರ್ ಒಂದು ಆರ್ಡ್ರ್ ಮಾಡಿದ್ದೀನಿ. ಸೊ ಅದಿನ್ನೇನು ಬರುತ್ತೆ, ಸೊ ಅಲ್ಲಿವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈಗ ನಾನು ಮಲ್ಲೇಶ್ವರಂಗೆ ಹೊರಟಿದ್ದೀನಿ, ಸ್ವಲ್ಪ ಕೆಲಸ ಇದೆ. ಅದಾದಮೇಲೆ ಅಲ್ಲಿಂದ ಬನಶಂಕರಿಗೆ ಹೋಗಬೇಕು. ಸೊ ಅದಕ್ಕೆ ಹೆಂಗೋ ಸಿಟಿಲೂ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಮಾಡೋಣ ಕನಸನ್ನು ಅಂದ್ಬಿಟ್ಟು ಎತ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು. ಸೊ ಸೈಲೆನ್ಸರ್ ಬೇರೆ ಹಾಕ್ಸಿಲ್ವಲ್ಲ. ಸೊ ಸೈಲೆನ್ಸರು ಎಕ್ಸಾಸ್ಟು, ತುಂಬ ಜನ ಎಕ್ಸಾಸ್ಟು ಸೈಲೆನ್ಸರು ಅಂತಾರೆ. ಬಟ್ ನಾವು ಅವಾಗಿಂದ ಸೈಲೆನ್ಸರ್ ಸೈಲೆನ್ಸರ್ ಅಂತ ಕರೆದು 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 ಅದು ಬಾಯಿಗೆ ಸೈಲೆನ್ಸರ್ ಅಂತಲೇ ಬರುತ್ತೆ. ಎಕ್ಸಾಸ್ಟ್ ಅನ್ನೋದು ಸ್ವಲ್ಪ ಕಷ್ಟ ಬರುತ್ತೆ, ಬಟ್ ಸ್ವಲ್ಪ ಸ್ಟಾರ್ಟಿಂಗ್ ಮೈಂಡಿಗೆ ಬರೋದೇ ಸೈಲೆನ್ಸರ್ ಅಂತ ಬಂದ್ಬಿಡುತ್ತೆ. ಸೊ ಇವಾಗ ಎಕ್ಸಾಸ್ಟ್ ಹಾಕ್ಸಿಲ್ವಲ್ಲ, ಸೊ ಸಿಟಿಲಿ ಆರಾಮಾಗಿ ದಿಲ್ದಾರಾಗಿ ಓಡಾಡ್ಬೋದು. ಎಕ್ಸಾಸ್ಟ್ ಹಾಕ್ಸಿದ್ರೆ ಮಾತ್ರ ಸಿಟಿಲಿ ಎತ್ತಕ್ಕಾಗಲ್ಲ, ಕಷ್ಟ. ಸೊ ನನ್ನ ಗಾಡಿ ತಗೊಂಡ್ಮೇಲಂತೂ ಎಷ್ಟೋ ಜನ ಖುಷಿಯಾಗಿದ್ದಾರೆ. ಬಟ್ ಕೆಲವರು ಮಾತ್ರ ಹೊಟ್ಟೆ ಉರ್ಕೊಂಡು ಸಾಯ್ತಾವ್ರೆ ಕೆಲವರು. ಇನ್ನು ಕೆಲವರಂತೂ ಬಿಡಿ, ನವರಂಧ್ರಗಳಲ್ಲೆಲ್ಲ ಬೆಂಕಿ ಹಾಕೊಂಬಿಟ್ಟವ್ರೆ. ಸೊ ಹೆಂಗಪ್ಪ ಇನ್ನು ನಮಗ 10,000ಕ್ಕೆ ಸಂಬಳಕ್ಕಿದ್ದವನು 10 ಲಕ್ಷದ ಗಾಡಿ ಹೆಂಗೆ ತೊಗೊಂಡ, 10 ಲಕ್ಷದ ಗಾಡಿ ಹೆಂಗೆ ತೊಗೊಂಡ ಅಂತ ಫುಲ್ಲು ತಲೆಗೆ ಹುಳ ಬಿಟ್ಕೊಂಬಿಟ್ಟವ್ರೆ. ನಮಗೆ ನಮ್ಮ ಹಿತೈಷಿಗಳಿರ್ತಾರಲ್ಲ, ಸೊ ಅಂಥವರಿಂದ ಈ ನ್ಯೂಸ್ಗಳು ಬರ್ತಾ ಇರುತ್ತೆ, ಹಿಂಗೆ ಹಿಂಗೆ ಹಿಂಗಾಯ್ತು ಹಿಂಗೆ ಹಿಂಗಾಯ್ತು ಅಂತ. ಸೊ ನನಗೆ ಒಂಥರ ಅಲ್ಲ ಗುರು, ನಾನು ಕಷ್ಟ ಬಿದ್ದಿದ್ದೀನಿ, ನಾನು ಕಷ್ಟ ಬಿದ್ದು ಆ ಒಂದು ಸ್ಟೇಜಿಂದ ಈ ಸ್ಟೇಜಿಗೆ ಬಂದು ನಿಂತ್ಕೊಂಡು ಏನೋ ಒಂದು ಸಾಧನೆ ಮಾಡಬೇಕು ಅಂತ ತೊಗೊಂಡು ಆ ಒಂದು ಡ್ರೀಮು ಕನಸನ್ನು ನನಸು ಮಾಡ್ಕೊಳೋಕ್ಕೆ ಏನು ಹಾರ್ಡ್ ವರ್ಕ್ ಮಾಡಬೇಕು, ಎಷ್ಟು ಕಷ್ಟ ಬೀಳಬೇಕು, ಯಾವ್ಯಾವ ಥರ ನಾನು ಕೆಲಸ ಮಾಡಬೇಕು, ಹೆಂಗೆ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡಿಕೊಂಡು ಕಷ್ಟ ಬಿದ್ದು ಇಲ್ಲಿಗೆ ಬಂದು ನಿಂತಿದ್ದೀನಿ. ನೀವು ಬೀಳ್ರಿ, ನೀವು ಕಷ್ಟ ಬಿದ್ದು ಬರ್ರಿ, ನಾವೇ ಬೇಡ ಅಂತಂದ್ರೆ ನೀನು ತೊಗೊಂಡ್ರೆ ನಿನಗಾಯಿತು, ನಾನು ತೊಗೊಂಡ್ರೆ ನನಗಾಯಿತು. ಅದು ಹಂಗೆ ದಿಗವ್ರು ಕೊಡೋದಲ್ಲ, ಏನಾಯ್ತಪ್ಪ? ಅಯ್ಯೋ ಅಯ್ಯೋ, ಏನು ಮಾಡೋಕ್ಕಾಗಲ್ಲ. ಈ ಥರ ನನ್ನ ಮಕ್ಕಳು ಸಿಕ್ಕೇ ಸಿಗ್ತಾರೆ ಎನಿ ಟೈಮು, ಎಲ್ಲ ಕಡೆನೂ ಇದ್ದೇ ಇರ್ತಾರೆ, ಒಬ್ಬರಲ್ಲ ಒಬ್ಬರು ತಿಕ್ಕ ಉರ್ಕೊಂತಾನೆ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಏಳ್ಗೆ ನೋಡಿ ಸಹಿಸೋಕ್ಕಾಗಲ್ಲ ಕೆಲವ್ರಿಗೆ. ಪ್ಲಸ್ ಇನ್ನು ಕೆಲವರು ಬಿಡಪ್ಪ ಅವ್ನಿಗೇನೋ ಯೂಟ್ಯೂಬಲ್ಲಿ ದುಡ್ಡು ಬರ್ತದೆ ಅಂತಾರೆ. ಅಯ್ಯೋ ಗುರು, ಯೂಟ್ಯೂಬಲ್ಲಿ ನನಗೆ ದುಡ್ಡು ಬರಂಗಿದ್ದಿದ್ರೆ ನಾನೇ Z9 ತೊಗೊತಾ ಇದ್ದೆ, ಡುಕಾಟಿ 999 ಅಂತ ಇದ್ದೆ. Z9 ಕಷ್ಟ ಬಿದ್ದು ತೊಗೊತಾ ಇರೋದು. ಏನು ನಾನು ಯೂಟ್ಯೂಬ್ ದುಡ್ಡಲ್ಲೇನು ಇದು ಏನೋ ಡುಕಾಟಿ 999 ತೊಗೊಳಕ್ಕೆ ಆಗ್ತಾ ಇರಲ್ವ? ಅಷ್ಟೇ ಅಷ್ಟೊಂದು ದುಡ್ಡು ಬಂದಿದ್ದಿದ್ರೆ. ನಾನು ಇಲ್ಲಿವರೆಗೂ ಬಂದಿರೋದು ಬೇಕಾದ್ರೆ ಇಲ್ಲೇ ಹಾಕ್ತೀನಿ ನೋಡಿ, ಲೈಫ್ ಟೈಮ್ ಹಾಕ್ಬಿಡ್ತೀನಿ. ಲೈಫ್ ಟೈಮ್ ಅರ್ನಿಂಗ್ಸ್ ನಂದಿರೋದು ಹತ್ತತ್ರ ಏನು ನನಗೆ ಗೊತ್ತಿರೋ ಒಂದು 1.75 ಲಕ್ಷನೋ 2 ಲಕ್ಷನೋ ಇರ್ಬೋದು, ಅದು ಗೊತ್ತಿಲ್ಲ ಸರಿಗೆ. 3-3 ತಿಂಗ್ಳಿಗೆ 6-6 ತಿಂಗ್ಳಿಗೆ ಒಂದೊಂದು ಪೇಮೆಂಟ್ ಬರುತ್ತೆ. ಅದು ಏನೋ ವೀಡಿಯೋ ಹಾಕಿದ್ರೆ, ನಾನು ವೀಡಿಯೋನೇ ಹಾಕಲ್ಲ. ನಾವು ಕಾಯಕವೇ ಕೈಲಾಸ, ಫಸ್ಟ್ ಕೆಲಸ ನಂಬೋರು ನಾವು. ಸೊ ಯೂಟ್ಯೂಬೆಲ್ಲ ಪ್ಯಾಷನಿಂದ ಸ್ಟಾರ್ಟ್ ಮಾಡಿರೋದು. ಇದು ದಿನದ ಕೂಳಿಗೋಸ್ಕರ ನಾವು ವರ್ಷದ ಕೂಳು ಕಳ್ಕೊಳಕ್ಕಾಗಲ್ಲ. ನನಗೆ ಯೂಟ್ಯೂಬಿಂದ ವ್ಯೂಸ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ದುಡ್ಡು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನನ್ನ ಕೆಲಸ ಮುಖ್ಯ. ನನ್ನ ಕೆಲಸದಿಂದನೇ ನಾನು ನಡೀತಾ ಇರೋದು. ಸೊ ಇಲ್ಲೇ ಹಾಕ್ಬಿಡ್ತೀನಿ. ತುಂಬ ಜನ ಕನ್ಫ್ಯೂಷನ್ ಇರುತ್ತೆ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಇವನಿಗೆ, ಅದಕ್ಕೆ ಇವನು ತೊಗೊತಾ ಇರೋದು ಅಂತ. ಗುರು ಆ ಥರ ಏನಿಲ್ಲ, ಹಂಗೆ ಬರಂಗಿದ್ರೆ ನಾನು ಯಾವಾಗೂ ತೊಗೊತಾ ಇದ್ದೆ, ಇವಾಗ ಏನಕ್ಕೆ ತೊಗೊತಾ ಇದ್ದೆ? ಇಲ್ಲೇ ಹಾಕ್ಬಿಟ್ಟಿದ್ದೀನಿ ನೋಡಿ, ಲೈಫ್ ಟೈಮ್ ನಂದು ಏನಿದೆ ಇನ್ಕಮು ಅದನ್ನು ಹಾಕ್ಬಿಡ್ತೀನಿ, ನೋಡ್ಕೊಳ್ಳಿ, ನೀವೇ ನೋಡಿ ಜಡ್ಜ್ ಮಾಡ್ಕೊಳ್ಳಿ. ಯಾಕಂದರೆ ಇದರಿಂದ ನನಗೆ ಕೆಲವೊಂದು ಇದಕ್ಕಿಂತ ಮುಂಚೆ ಇನ್ಸಿಡೆಂಟಲ್ಲಿ ನನಗೆ ಡಾಮಿನಾರು ಮತ್ತು ಇದೆಲ್ಲ ತೊಗೊಂಡಾಗ ರೈಡ್ಸ್ಗೆಲ್ಲ ಹೋಗ್ತಾ ಇರೋವಾಗ ಅವ್ನಿಗೇನು ಬಿಡಪ್ಪ ಅಂದ್ಬಿಟ್ಟು ಕೆಲವೊಂದು ಕಂಪ್ನಿ ನನ್ನ ಕ್ಲೈಂಟ್ಸ್ಗಳನ್ನ ಟಾರ್ಗೆಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಬೋಳಿ ಮಕ್ಕಳು. ಏನಂತಂದರೆ, ಅವನಿಗೇನು ಕೊಡ್ತೀರಾ ಕಾಂಟ್ರಾಕ್ಟ್ಗಳು, ನನಗೆ ಕೊಡಿ, ಅವ್ನಿಗೇನು ಯೂಟ್ಯೂಬಲ್ಲಿ ಲಕ್ಷಾಂತರ ರೂಪಾಯಿ ದುಡಿತಾವನೆ, ಈ ಥರ ಎಲ್ಲ ಬಂದಿತ್ತು. ಬಟ್ ನಾನು ಅವತ್ತಿಂದ ನನ್ನ ಕ್ಲೈಂಟ್ಸ್ ಹತ್ರ ಯಾವ ಥರ ಇದ್ದೀನಿ, ನಮ್ಮ ರಿಲೇಷನ್ಶಿಪ್ ಯಾವ ಥರ ಇದೆ ನನ್ನ ಕ್ಲೈಂಟ್ಸ್ ಹತ್ರ, ಅವ್ರಿಗೆ ಗೊತ್ತು ನನ್ನ ಕ್ವಾಲಿಟಿ ಆಫ್ ವರ್ಕ್ ಏನಿದೆ ಅಂತ. ಸೊ ಅವ್ರು ನಂಗೆ ಡೈರೆಕ್ಟಾಗಿ ಫೋನ್ ಮಾಡಿ ಹೇಳಿದ್ರು, ನೋಡಪ್ಪ ನಿಮ್ಮ ಕಾಂಪಿಟೇಟ್ರ್ ಹಿಂಗೆ ಹೇಳ್ತಾವನೆ, ಕಾಂಪಿಟೇಟ್ರು ಅಲ್ಲ ಅವನು ಫ್ರೆಂಡೇ, ಹಾಂ, ಸೊ ನಿಮ್ಮ ಕಾಂಪಿಟೇಟ್ರ್ ಹಿಂಗೆ ಹೇಳ್ತಾವನೆ ಅಂತ ಹೇಳಿದ್ರು ಅವತ್ತು. ಸೊ ಅವತ್ತೇ ಡಿಸೈಡ್ ಮಾಡ್ಕೊಂಡೆ, ಈ ನನ್ನ ಮಕ್ಕಳು ಏನಪ್ಪ ಇಷ್ಟೊಂತಿಗೆ ಹುರ್ಕೋತಾರೆ ಅಂತ. ಇಂಥ ಹುರ್ಕಣ ನನ್ನ ಮಕ್ಕಳು ಸಾವಿರ ಜನ ಇದ್ದೇ ಇರ್ತಾರೆ. ಬಟ್ ಅದೇ ಥರ ನಮ್ಮ ಏಳ್ಗೆ ನೋಡಿ ಖುಷಿ ಬೀಳೋರು ತುಂಬ ಜನ ಇರ್ತಾರೆ. ಇಂಥವ್ರು 1000 ಜನ ಇದ್ದರೆ ಅಂಥವ್ರು ಲಕ್ಷ ಜನ ಇರ್ತಾರೆ. ಸೊ ಅಷ್ಟು ಅರ್ಥ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು ಜೀವನದಲ್ಲಿ. ಏನಂತೀರ? ಸೊ ನಿಮ್ಮ ಲೈಫ್ಗಳಲ್ಲೂ ಈ ಥರ ಕಚಡ ನನ್ನ ಮಕ್ಕಳು ಇದ್ದೇ ಇರ್ತಾರೆ. ಸೊ ನಿಮ್ಗೇನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ, ಏನಾದರೂ ಹೇಳ್ಕೊಳಕ್ಕೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನೋಡೋಣ, ನಾವು ಕೇಳೋಣ ನಿಮ್ಮ ಸ್ಟೋರಿ ಯಾವ ಥರ ಇದೆ ಅಂದ್ಬಿಟ್ಟು. ಮೊನ್ನೆ ರೈಡ್ ಮಾತ್ರ ಫಸ್ಟ್ ರೈಡು ನನ್ನ ಲೈಫಲ್ಲಿ ಸೂಪರ್ ಬೈಕಲ್ಲಿ ಹೋಗ್ತಾ ಇದ್ದಿದ್ದು, ಸೂಪರಾಗಿತ್ತು, ಒಳ್ಳೆ ಎಂಜಾಯ್ ಮಾಡಿದೆ. ಸ್ವಲ್ಪ ಓಪನ್ ಮಾಡಿದೆ, ಬಟ್ ಆಮೇಲೆ ಸೈಲೆಂಟಾಗಿ 120 130 6000 RPM ಒಳಗಡೆನೇ ನೀಟಾಗಿ ಇಟ್ಕೊಂಬಂದೆ. ಸೊ ಇನ್ನೂ ಗಾಡಿ ಸೆಟ್ ಆಗ್ತಾ ಇದೆ ನಿಧಾನಕ್ಕೆ. ಗೇರ್ಸು ಅಷ್ಟೇ ಪಟ ಪಟ ಅಂತ ಚೇಂಜ್ ಮಾಡ್ತಾಯಿದ್ದೀನಿ. ಈ ಡಾಮಿನರಲ್ಲಿ ಚೇಂಜ್ ಮಾಡ್ದಂಗೆ ಅಥವಾ ನಾನು RTR 200ಅಲ್ಲಿ ಚೇಂಜ್ ಮಾಡಿದಾಗ, ಯಾಕಂದ್ರೆ ಮೂರು ಗಾಡಿ ಓಡಿಸ್ತಾ ಇರ್ತೀನಲ್ಲ. ಸೊ RTR usually ನಾನು ಸಿಟಿಲಿ ಜಾಸ್ತಿ ಅದನ್ನೇ ಓಡಿಸೋದು, ನಾನು ಕೆಲಸಕ್ಕೆಲ್ಲ ಅದನ್ನೇ ಯೂಸ್ ಮಾಡೋದು. ಸೊ ಸಿಟಿಲಿ ಇದು ಫಸ್ಟ್ ಟೈಮು. ಸೊ ಆ ಗೇರ್ ರೇಷೋ ಏನಿದೆ ಗೊತ್ತಾ, ಆ ಮೂರು ಗಾಡಿಯಿಂದ ಏನಾಗಿದೆ, ಗೇರ್ ನೋಡಿ ಇಲ್ಲಿ ಟಕ್ ಅಂತ ಒಂದು ಸರಿ ಎಕ್ಸ್ಲೇಟ್ರ್ ಕೊಟ್ಟು ಬಿಟ್ಟೆ ಅಂದರೆ ಗೇರ್ ಚೇಂಜ್ ಮಾಡಿಬಿಡ್ತೀನಿ. ಅದು ಇನ್ನೂ ಅಭ್ಯಾಸ ಆಗಲಿ, ಇನ್ನೂ ಮಸಲ್ ಮೆಮೊರಿಯಲ್ಲಿ ಆಗಬೇಕು. ಈಗ ಕನಸಿಗೆ PPF ಅಂತೂ ಆಯಿತು. ನೆಕ್ಸ್ಟ್ ಏನು, ನೆಕ್ಸ್ಟು ಬಂದ್ಬಿಟ್ಟು ಸ್ಲೈಡರ್ಸು, ಸ್ಪೌಲ್ಸು ಮತ್ತು ಬ್ಯಾಶ್ ಪ್ಲೇಟ್ ಹಾಕ್ಸೋದ ನೋಡ್ತಾ ಇದ್ದೀನಿ ಅಂಡರ್ಬೆಲ್ಲಿ, ಅದು ನೋಡಬೇಕು. ಆಮೇಲೆ ಒಂದು ವೈಸರ್ ಒಂದು ಹಾಕ್ಸ್ಬೇಕು, ವೈಸರ್ ಒಂದು ಹಾಕ್ಸ್ಬಿಡ್ತೀನಿ. ಆಮೇಲೆ ಮೇನ್ ಸ್ಲೈಡರ್ಸು ನನಗೆ ಇವಾಗ ರೇಡಿಯೇಟರ್ ಗ್ರಿಲ್ಲು, ಸೊ ಇದೆಲ್ಲ ಹಾಕ್ಸ್ಬೇಕು. ಈಗ ನೆಕ್ಸ್ಟು ಈ ವಾರ ಸ್ವಲ್ಪ ಬ್ಯುಸಿ ಇದ್ದೆ, ಇವತ್ತು ಫ್ರೀ ಇದ್ದೆ, ಬಟ್ ಇನ್ನೂ ಡಿಸೈಡ್ ಮಾಡಿಲ್ಲ ಯಾವುದು ತೊಗೋಬೇಕು ಯಾವ್ದು ಇದು ಮಾಡಬೇಕು ಅಂತ.
ಮೋಸ್ಟ್ಲಿ ಪ್ರಾಬಬ್ಲಿ ಒಂದು 2-3 ದಿನದಲ್ಲೆಲ್ಲ ಸೆಗ್ರಿಗೇಟ್ ಮಾಡಿ ಶಾರ್ಟ್ ಲಿಸ್ಟ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಬಿಡ್ತೀನಿ. ತೊಗೊಂಡು ಹಾಕ್ಸ್ಕೊಂಡು ಅದನ್ನು ವೀಡಿಯೋ ಹಾಕ್ತೀನಿ ನಾನು. ರೆಗ್ಯುಲರಾಗಿ ಇನ್ಮೇಲೆ ವೀಡಿಯೋ ಹಾಕ್ತಾ ಇರ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಸೊ ಇವಾಗ ನಾನು ಹೋಗ್ತಾ ಇರೋ ಜಾಗ ಬಂದ್ಬಿಟ್ಟು ಮಲ್ಲೇಶ್ವರಮ್ಮು. ನನಗೇನು ಗೊತ್ತಾ ಭಯ, ಅಲ್ಲಿ ಇಲ್ಲಿ ಹಿಂದೆ ಇವಾಗ ನೋಡಿ ಸಡನ್ನಾಗಿ ಇವ್ನು ಬ್ರೇಕ್ ಹಾಕ್ದೆ, ನಾನು ಬ್ರೇಕ್ ಹಾಕ್ದೆ, ಹಿಂದೆಯಿಂದ ಬಂದು ಗುದ್ದುಬಿಡ್ತಾನೆ. <laughs> ಅದೆಲ್ಲ ಸಿಟೀಲಿ ಅದೇ ಭಯ, ಸಣ್ಣ ಪುಟ್ಟ ಸ್ಕ್ರ್ಯಾಚ್ಗಳು ತುಂಬ ಭಯ ಆಗುತ್ತೆ. ಗಾಡಿ ಅದು ಹೊಸದಿದ್ದಾಗ ಇನ್ನೂ ಭಯ ಆಗುತ್ತೆ. ಸ್ವಲ್ಪ ಹಳೇದಾಗ್ತಿದ್ದಂಗೆ ಅಷ್ಟೊಂದು ಭಯ ಬರೋಲ್ಲ, ಬಟ್ ಹೊಸದಿದ್ದಾಗ ಪಕ್ಕ ಭಯ ಆಗುತ್ತೆ, ಎಲ್ಲರಿಗೂ ಭಯ ಆಗೇ ಆಗುತ್ತೆ. ಮಲ್ಲೇಶ್ವರಮಲ್ಲಿ ನಮ್ಮ ಅನ್ಬಾಕ್ಸ್ ಕರ್ನಾಟಕ ಮತ್ತು ನಮ್ಮ ಫುಡ್ ಪ್ಯಾರಡೈಸ್ TV ಅವರು ಒಂದು ಹೋಟ್ಲು ರಿವ್ಯೂ ಮಾಡೋಕ್ಕೆ ಬಂದಿದ್ದಾರೆ. ಅಲ್ಲಿಂದ ನಾನು ಅದಾದಮೇಲೆ ರಾಜಾಜಿನಗರಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ, ಅವ್ರ ಜೊತೆನೇ ಅಲ್ಲಿ ಹೋಗಬೇಕು. ಅದಾದಮೇಲೆ ಬನಶಂಕರಿಗೆ ಹೋಗ್ಬೇಕು. ಮತ್ತು ಫುಲ್ Z9ನಲ್ಲೇ ಸಿಟಿಲಿ ತಿರುಗಾಟ. ಆಗಲೇ ಫುಲ್ಲು ಇಂಜಿನ್ ಹೀಟಾಗ್ಬಿಟ್ಟಿದೆ, ಕಾಲಿಗೆ ಬಿಸಿ ಗಾಳಿ ಹೊಡಿತಾ ಇದೆ. ಓಹೋ ಹೋ ಹೋ ಹೋ, ಏನಪ್ಪ ಇದು ಟ್ರಾಫಿಕ್, ಕಾಲು ಕಬಾಬೇ ಇವತ್ತು. ಸೊ ನೋಡಿ ಇವಾಗ ಅವ್ನ ಕಾರ್ ಅವ್ನು ಗುದ್ದದ್ನಲ್ಲ ಬೈಕ್ ಅವನಿಗೆ, ಅದು ನನಗೆ ಭಯ. ಓಕೆ, ಸೊ ಇವಾಗ ಹೋಟ್ಲ್ ಸಾಮ್ರಾಟ್ ಎಲ್ಲ ಚಾಲುಕ್ಯ ಸಾಮ್ರಾಟಿಗೆ ಬಂದಿದ್ದೀನಿ. ಸೋಮೊಬ್ರ ಇಲ್ಲೇ ಇದಾರೆ ನೋಡಿ.
ನಮಸ್ಕಾರ.
ಸೋಮೊಬ್ರ ಫಸ್ಟ್ ಟೈಮ ನಮ್ಮ ವ್ಲಾಗಲ್ಲಿ ಆಲ್ಮೋಸ್ಟ್.
ಹೌದು.
ಸೊ ಇಲ್ಲಿ ಸತ್ಯಬ್ರ ಇದ್ದಾರೆ, ಅಲ್ಲಿ ನಮ್ಮ ಹರ್ಷ ವಿಕ್ಕಿ ಇಬ್ಬರು ಇಂಟ್ರೋ ವಿಡಿಯೋ ಮಾಡ್ತಾವ್ರೆ. ಬ್ರೋ ಹೆಂಗಿದೆ ಗಾಡಿ?
ಏಯ್, ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಗಾಡಿ ನನಗೆ. ಖಂಡಿತ ಒಂದು ರೌಂಡ್ ಹೊಡೆದೇ ಹೊಡಿತೀನಿ ಇದನ್ನ. ನಾನು ಆ ಸೌಂಡ್ ಕೇಳಬೇಕು ಮತ್ತೆ ಒಂದು ರೈಡ್ ಮಾಡಬೇಕು.
ಸೌಂಡ್ ಇವಾಗ ಇನ್ನೂ ಎಕ್ಸಾಸ್ಟ್ ಹಾಕ್ಸಿಲ್ಲ.
ಹಾಕ್ಸಿಲ್ಲ. ಓಕೆ, ಆಯ್ತು. ಅಟ್ಲೀಸ್ಟ್ ಒಂದು ರೌಂಡ್ ಆದ್ರೂ ಹೋಗಿ ಬರಲೇಬೇಕು. ಒಂದು ಫೋಟೋ ಶೂಟ್ ಮಾಡ್ಸೇ ಮಾಡಿಸ್ತೀನಿ ನನಗೆ.
ಓ ಪಕ್ಕ, ಅದು ನಿನ್ನ ಬಾಡಿಗಂತೂ ಸಾಕಾದ ಕಾಣಿಸುತ್ತೆ ಗಾಡಿ.
ಖಂಡಿತ ಮಾಡೇ ಮಾಡ್ತೀನಿ ಈಗ.
ಬ್ರಾ ನೀವೇನು ಹೇಳ್ತೀರಾ ಬ್ರಾ?
ನಾವು ಡೆಲಿವರಿಗೆ ಬಂದಿರಲ್ವಾ, ಗಾಡಿ ಡೆಲಿವರಿಗೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅವತ್ತು. ಒಳ್ಳೆ ಹುಡುಗರೆಲ್ಲ ತುಂಬಾ ಜನ ಕ್ರಿಯೇಟರ್ಸ್ ಬಂದಿದ್ರು.
ಎಲ್ಲಾದ್ರೂ ಹೋಗ್ಬಿಡಿ, ಗಾಡಿ ಓಡಿಸಿರಂತೆ. ಎಲ್ಲಿ ನೀವು ರೈಡೇ ಬರಲ್ಲ ಅಂತೀರಾ, ನಿಮ್ಮ ಗಾಡಿ ಅಂಟರ್ ತಗೊಂಡು.
ಬರೋಣ, ಮಾಡೋಣ, ಯಾವ್ದೋ ಒಂದು ಶಾರ್ಟ್ ರೈಡ್ ಮಾಡೋಣ.
ಸ್ಟಾರ್ಟ್ ಮಾಡಿದ್ರ ಬ್ರೋ? ಕೊಟ್ರಾ ನಿಮ್ಗೆ ಗಾಡಿ?
ಇವನವನಲ್ಲ ಇವನು ವಿಕ್ಕಿ, ಇವನು ಎಂಥವನು ಅಂದರೆ ಅವನು ಗಾಡೀಲಿ ಡಿಕ್ಕಿ ಇಲ್ವಾ, ಹಾಂ ಆಮೇಲೆ ಇದು ನೋ ವೈಪರ್ ಇಲ್ವಾ, ಇವ ಕೇಳೋದು.
ನಿಮ್ಗೂ ಕೊಟ್ಟಿಲ್ವಾ ಗಾಡಿ ಇನ್ನ? ವೈಪರ್ ಇಲ್ವಾ? ಅಲ್ಲ, ನಿಮ್ಗೆ ಗಾಡಿ ಇನ್ನೂ ಕೊಟ್ಟೇ ಇಲ್ಲ, ಟಚ್ಚೇ ಮಾಡಿಸಿಲ್ಲ ಅವರು. ಓ, what is this?
ಅಯ್ಯೋ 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 ಹಾಂ ಏನೋ ಏನೋ ಹೇಳ್ತಾ ಇದ್ದೆ ಈಗ ಹೇಳೋ.
ನಮಗೂ ಕೊಟ್ಟಿಲ್ಲ, ನಿಮಗೂ ಕೊಟ್ಟಿಲ್ಲ. ಏನಿಲ್ಲ, ಅದೇ ಹೇಳ್ದಲ್ಲ.
ಆಮೇಲೆ ಏನೋ ಇದಿಲ್ವಾ, ಏನೋ ಲಾಕ್ ಸೆಟ್ ಇಲ್ವಾ, ಬರೇ ಕೀ ಕೊಟ್ಟಿದ್ದಾರಾ, ನಮ್ದು ನೋಡು ವೈರ್ಲೆಸ್ ಲಾಕ್ ಇದೆ ಅಂತ ಅಲ್ವಾ.
ಹೌದು, 13 ಲಕ್ಷದ ಗಾಡಿಗೆ ಕೀಲೆಸ್ ಎಂಟ್ರಿ ಕೊಡ್ಬೇಕು ತಾನೆ?
ಕೀಲೆಸ್ ಎಂಟ್ರಿ
ನಮ್ದು ಏರೋಕ್ಸ್ ಅಲ್ಲೇ ಇದೆ 155 cc.
ಅವೆಲ್ಲ ಕೊಡಬೇಕು ಅಂತಂದರೆ ಇನ್ನೂ ಕಾಸ್ಟ್ಲಿ ಆಗಿಬಿಡುತ್ತೆ.
ಇದೇ ಗಾಡಿ ತೊಗೊಬೇಕಂತ ಡ್ರೀಮ್ ಇತ್ತ? ಇದೇ ಗಾಡಿ ತೊಗೊಬೇಕಂತ ಇತ್ತ, ಇಲ್ಲ ಬೇರೆ ಯಾವ್ದನ್ನ?
ಹಾಂ
ಇಲ್ಲ, ಇದೇ ಇದೇ.
ಇತ್ತು ಬೇರೆ ಆಯಾಬುಜ, ಬಟ್ ಅದೆಲ್ಲ ನಮ್ಮ ರೇಂಜಿಗೆ ಎಟ್ಸಲ್ಲ, ಇದೇ ಬೆಸ್ಟು ನಮಗೆ.
ಹತ್ತೋದು ಇಳಿಯೋದು, ವೈಫ್ ಕೂರ್ಸಕ್ಕಾಗಲ್ಲ, ಗರ್ಲ್ ಫ್ರೆಂಡ್ ಕೂರ್ಸ್ಬೋದು.
ಅಲ್ಲ ಸಾಕು. ವೈಫ್ ಕುತ್ಕೋತಾರೆ ಒಂದು ನೋಡಮ್ಮ, ಇವನೇ ಹೇಳಿದ್ದು. ಸೊ ಗರ್ಲ್ ಫ್ರೆಂಡ್ ಬೇಕು ಅಂತ ಸೋಮನ್ ಹೇಳಿದ್ದು ಹಂಗೆ.
ವೈಫು ಗರ್ಲ್ ಫ್ರೆಂಡ್ ಎಲ್ಲ ಒಂದೇ ಇರ್ತಾರೆ. ಆ ಥರ ನಾವು ಹೇಳಿದ್ದು ಉದ್ದೇಶ ಎಲ್ಲ ಒಂದೇ ಉದ್ದೇಶ.
ನಮ್ದು ಲವ್ ಮ್ಯಾರೇಜ್ ಅಲ್ವಾ, ಸೊ ಎರಡೂ ಒಂದೇ ಬಿಡಿ. ಹಾಂ ಏನಯ್ಯ ವೈಪರ್ ಇಲ್ಲ ಅಂತ ಇದ್ದಲ್ಲ ಗಾಡಿಗೆ, ಡಿಕ್ಕಿ ಇಲ್ಲ ಅಂತ.
ನಮ್ಮ ಗಾಡಿ ಡಿಕ್ಕಿನೂ ಇಲ್ಲ, ಡಬಾ ಗಾಡಿ.
ಕ್ಯಾಮ್ರಾ ಕೊಟ್ಬಿಡು.
ಓಕೆ, ಸೊ ಇಲ್ಲಿ ನಾವು ಬರೋಷ್ಟೊತ್ತಿಗೆ ಶೂಟ್ ಮುಗಿಸ್ಬಿಟ್ರು. 11 ಗಂಟೆಗೆ ಅಂತ ಹೇಳ್ದವ್ ನೀವು, 9 ಗಂಟೆಗೆ ಬಂದು ಶೂಟ್ ಮಾಡ್ತಾವ್ರಿ ಇಲ್ಲಿ.
ಬ್ರೋ, ನಮ್ಮ ಬ್ಯಾಗ್ ಇಟ್ಕೊಂಡಿದ್ರ ನೀವು? ಏನ್ ಬ್ರೋ ಕ್ಯಾಮ್ರಾ ಹಾಕೊಂಡಿದ್ರೆ ನಮ್ಮ ಬ್ಯಾಗ್ ಇಟ್ಕೊಂಡ್ಬಿಡೋದಾ?
ಸೊ ಈಗ
ನಮ್ಮ ಬ್ಯಾಗ್ ಬಿಟ್ಟಿಲ್ಲ ನಮ್ದು.
ಅಯ್ಯೋ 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 ಅಯ್ಯೋ,
ಹೆಲ್ಪ್ ಮಾಡ್ತಾ ಇದೀವಿ ಅಂತ ತೋರ್ಸ್ಕೊಳಕ್ಕೆ.
ಏನು ಮಾತಾಡ್ತಾರೆ ನೋಡು. ಓಕೆ, ಇಲ್ಲಿಂದ ಎಲ್ಲ ನೆಕ್ಸ್ಟು
ರಾಜಾಜಿನಗರ.
ರಾಜಾಜಿ ನಗರ. ಇವತ್ತು ಫುಲ್ ಅನ್ಬಾಕ್ಸ್ ಜೊತೆ.
ಪ್ಲಾನ್ ಕ್ಯಾನ್ಸಲ್ ಮಾಡ್ಕೊಂಬಿಟ್ರಾ ನಮಗೋಸ್ಕರ?
ಏ ಇಲ್ಲಪ್ಪ, ಇವತ್ತು ಇನ್ನೊಂದು ಶೂಟ್ ಐತೆ, ಅದು ಹೋಗಿ ಬರ್ತೀನಿ ನಾನು.
ಮತ್ತೆ ಯಾಕೆ ಸುಳ್ಳು ಹೇಳೋದು?
5 ಗಂಟೆವರೆಗೂ ಇರ್ತೀನಲ್ಲ ನಿಮ್ಮ 4 ಗಂಟೆವರೆಗೂ.
ದಿನ ಫುಲ್ಲು ಅಂದ್ರೆ ದಿನ ಫುಲ್ ಇರಬೇಕು.
ದಿನ ಫುಲ್ ಅಂದ್ರೆ ಅಷ್ಟೇ. ನಾ ಬೆಂಗಳೂರಲ್ಲಿ 4 ಅವರ್ 6 ಅವರ್ ಅಂದರೆ ದಿನ ಫುಲ್ಲೇ ಅಲ್ವಾ?
ಏನೋ ಮಾಡ್ರಿ.
ನಟರಾಜ ಹತ್ರ ಇಟ್ಟರು ಎತ್ತಬಿಟ್ಟವ್ರ. ಎಷ್ಟೋ ದಿನ ಆಯಿತು ಬಂದು ಈ ಕಡೆ. ನಟರಾಜ ಥಿಯೇಟ್ರ್ ಎತ್ತಬಿಟ್ಟವ್ರೆ. ದೇವಯ್ಯ ಪಾರ್ಕ್ ಈ ರೋಡೆಲ್ಲ ಆವಾಗ ಎಷ್ಟು ಓಡಾಡಿದ್ದೀವಿ ನೋಡಿ. ಈ ಲೆಫ್ಟಲ್ಲಿ ನಾನು ಫಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದ್ದು. ಹಾಂ, ಈ ರೋಡಲ್ಲಿ ಇಲ್ಲೇ. ಸೊ ಇಲ್ಲೇ ಇದೇ ಬಿಲ್ಡಿಂಗಲ್ಲೇ ನಾನು ಫಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದ್ದು. 5,000 ರೂಪಾಯಿ ಸಂಬಳ ನಂದು 2008ರಲ್ಲಿ. ನವರಂಗ್ ಥಿಯೇಟ್ರಿಂದ ಸ್ವಲ್ಪ ಕೆಳಗಡೆ ಈ ಕಡೆ ಅಲ್ಲೇ ಈ ಸಿಗ್ನಲ್ ಹತ್ರ ನವರಂಗ್ ಥಿಯೇಟ್ರ್, ಇದು ನವರಂಗ್ ಥಿಯೇಟ್ರ್. ಹಳೇದೆಲ್ಲ ನಿಲ್ಸ್ಕೊಂಡ್ರೆ ಎಲ್ಲಿಂದ ಎಲ್ಲಿ ಬಂದ್ರಿ ಅಂತ ನಮಗೆ ಒಂಥರ ಖುಷಿ ಆಗುತ್ತೆ. ಏನೇ ಆದರೂ ಎಲ್ಲೇ ಹೋದ್ರೂ ಬಂದಿದ್ದ ದಾರಿ ಯಾವತ್ತೂ ಮರಿಬಾರ್ದು. ಅದೊಂದು ಮಾತ್ರ ಪಾಠ ನಾನು ಚೆನ್ನಾಗಿ ಕಲ್ತಿದ್ದೇನೆ. ಯಾವತ್ತೂ ನಾವು ಬಂದ ದಾರಿ ಮಾತ್ರ ಮರಿಬಾರ್ದು. ನಾವು ಎಲ್ಲಿದ್ರಿ, ಹಿಂಗಿದ್ರಿ, ಇವಾಗ ಹೆಂಗಿದ್ದೀವಿ. ಮೇನು ಮನುಷ್ಯನಿಗೆ ದುರಹಂಕಾರ ಬರಬಾರ್ದು. ಸೊ ದುರಹಂಕಾರ ಇಲ್ಲ ಅಂತಂದರೆ ಎಲ್ಲಿ ಬೇಕೋ ಬದುಕೋಬೋದು, ಯಾವ ಥರ ಬೇಕೋ ಜೀವನ ಮಾಡ್ಬೋದು. ಓಕೆ, ಸೊ ರಾಜಾಜಿನಗರಲ್ಲಿ ಒಂದು ಹೋಟ್ಲು ರಿವ್ಯೂ ಮಾಡಬೇಕಾಗಿತ್ತು. ನಮ್ಮ ಅನ್ಬಾಕ್ಸವರು ಮತ್ತು ಫುಡ್ ಪ್ಯಾರಡೈಸ್ ಅವರು ಇಬ್ಬರು ರಿವ್ಯೂ ಮಾಡಿ ಅಲ್ಲಿ ಕಾರಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲ ಸೋಮಬ್ರ, ಸೋಮಬ್ರ. ಸೊ ಸೋಮುಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ ಗಾಡಿ. ಅವರು ಹೆಂಗಾದರೂ ಮಾಡಿ ನಾನು ತಗೋಬೇಕು ಅಂತ ಕೂತ್ಬಿಟ್ಟಿದ್ದಾರೆ ಈಗ. ಬಟ್ ಅವ್ರಿಗೆ ಬೆನಿಲಿ ಸಾಕಂತೆ. ಅಂದರೆ ಲೈಕ್ ಅವ್ರ ಬಜೆಟ್ ಒಂದು 3 ರಿಂದ 4 ಲಕ್ಷ ಸಾಕು. ಯಾಕಂದರೆ ಅವರು ಜಾಸ್ತಿ ಅಂದರೆ ಅವ್ರು ಬೈಕರಲ್ಲ. ಸೊ ಅವ್ರಿಗೆ ಏನಂತಂದರೆ ಒಂದು ಬೈಕ್ ಇಡಬೇಕು, ಪ್ಲಸ್ ಅವ್ರ ಮಗನಿಗೆ ತುಂಬ ಇಷ್ಟ ಅಂತೆ ಬೈಕ್ ಅದು. ಸೊ ಅದಕ್ಕೆ ಅಂದರೆ ಬೆನಿಲಿ ಅಲ್ಲ, ಬಟ್ ಸೂಪರ್ ಬೈಕ್ ಯಾವ್ದಾರು ಒಂದು ಸೌಂಡ್ ಬರೋದು. ಸೊ ಮಕ್ಕಳು ಗೊತ್ತಲ್ಲ, ಸೌಂಡ್ ಬರೋದೇ ಬೇಕು ಅಂತ. ಸೊ ಅದಕ್ಕೆ ಅವರು ಸುಮ್ಮನೆ ಒಂದು ಬೆನಿಲಿ ಇಟ್ಕೊಳ್ಳೋಣ ಮಗನಿಗೋಸ್ಕರ ಅಂತ ಕೇಳ್ತಾಯಿದ್ರು. ಸೊ ಈ ಗಾಡಿನೂ ಓಡಿಸಿದ್ರು, ಈಗ ಫುಲ್ಲು ಸ್ಮೂತ್ ಆಗಿತ್ತಲ್ಲ, ಸೊ ತಗೊಳ್ಳೋಣ ಅಂತ ಅವರು ನೋಡ್ತಾ ಇದ್ದಾರೆ. ಅದೇ ಬೆನಿಲಿ 600 ನೋಡ್ತಾ ಇದ್ದಾರೆ. ಯಾರಾದರೂ ಇದ್ದರೆ ಸೇಲ್ ಮಾಡ್ತಾಯಿದ್ರೆ ಹೇಳಿ, ನನ್ನ ಇನ್ಸ್ಟಾಗ್ರಾಮ್ಗೆ ರೀಚ್ ಔಟ್ ಆಗಿ. ಸಿಟೀಲಿ ಓಡ್ಸೋಕೆ ಮಾತ್ರ ಒಳ್ಳೆ ಫನ್ನಪ್ಪ ಗಾಡಿ ಮಾತ್ರ. ನೀವು ಫೇರಿಂಗ್ ಗಾಡಿಗಳು ಅಥವಾ ಸೂಪರ್ ಸ್ಪೋರ್ಟ್ಸ್ಗಳು ತೊಗೊಂಬಿಟ್ರೆ ಸ್ವಲ್ಪ ಕಷ್ಟ ಸಿಟೀಲಿ ಓಡಿಸೋದು ಅಂತೂ. ಅದು ಈ ಥರ ಮೂವಿಂಗ್ ಟ್ರಾಫಿಕ್ಕು, ಈ ಥರ ಮೂವಿಂಗ್ ಟ್ರಾಫಿಕ್ ಇದ್ದರೆ ಓಕೆ ಅನ್ಸ್ಬೋದು, ಬಟ್ ತುಂಬ ಟ್ರಾಫಿಕ್ ಇದ್ದರೆ ಕಷ್ಟ ಆಗ್ಬಿಡುತ್ತೆ. ಬಟ್ ನೇಕೆಡೆಲ್ಲ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಮಸ್ತಾಗೈತೆ, ಮಸ್ತ್ ಫನ್ನು, ಮಸ್ತ್ ಫೀಲು ಸಿಟಿಲಿ ಓಡ್ಸೋಕ್ಕೆ. ಬಟ್ ಅದೇ ಮೈಲೇಜ್ ಒಂದೇ ಗೋಳು. <laughs> ಸಸ್ಪೆನ್ಷನ್ ಮಾತ್ರ ಸೂಪರ್ ಆಗಿದೆ, ಗೊತ್ತೇ ಆಗಲ್ಲ. ಬಂಪ್ಸು ಹಂಪ್ಸು ಯಾವುದು ಗೊತ್ತಾಗಲ್ಲ, ಹಳ್ಳ ಬಳ್ಳ ಏನೂ ಗೊತ್ತಾಗಲ್ಲ, ಸಖತ್ ಸ್ಮೂತಾಗಿ ಟೇಕ್ಔಟ್ ಮಾಡುತ್ತೆ. ಸಿಟಿಲಿ ಓಡಿಸಿದ್ರೆ ಒಂದು ಅಡ್ವಾಂಟೇಜ್ ಏನು ಗೊತ್ತಾ, ಫ್ರಂಟ್ ಬ್ರೇಕ್ ಜಾಸ್ತಿ ಯೂಸ್ ಮಾಡ್ತೀನಲ್ಲ, ಸ್ವಲ್ಪ ಕಾನ್ಫಿಡೆನ್ಸ್ ಬರ್ತಾ ಇದೆ ಈಗ ಬ್ರೇಕ್ ಮೇಲೆ. ಸೊ ನಮ್ಮ ಗಣಿ ಬಂದ.
ಹಲೋ, ಹಾಯ್.
ಹಾಯ್, ಏನು ಸಮಾಚಾರ?
ಸೂಪರ್. ನೀವು ಹೇಳ್ಬೇಕು ಸಮಾಚಾರ.
ನಮ್ದೇನಿದಪ್ಪ, ನೀವು 700 ಇಟ್ಟಿರೋರು, ನಮ್ಮದು 900.
ನೀವು ಇಲ್ಲಿ ಹಾ ನಮ್ಕಿನ್ನ 200 ಜಾಸ್ತಿ.
ಹೆಂಗೆ ಹೆಂಗಿದೆ ಗಾಡಿ?
ಗಾಡಿ ನೆಕ್ಸ್ಟ್ ಲೆವೆಲ್ ಆಗಿದೆ. ಓಡಿಸ್ಬೇಕು, ಅವಾಗ ಗೊತ್ತಾಗುತ್ತೆ. ಬಟ್ ನಾನು ಯಾವುದೇ ಸೂಪರ್ ಬೈಕ್ನ ಓಡಿಸಲ್ಲ, ನಾನು ಫಿಕ್ಸ್ ಆಗಿದ್ದೀನಿ.
ಯಾಕಂದರೆ ಗಣಿ ಅವನು ಆಯಾಭುಜ ತಗೊಳೋವರೆಗೂ ಯಾವ ಸೂಪರ್ ಬೇಕು ಓಡಿಸಲ್ವಂತೆ ಅವನು.
ಯಾವ ಗಾಡಿನೂ ಓಡಿಸೋದು. ಹರ್ಷ ಹತ್ರ ಇದೆ, ಮೋಹನ್ ಹತ್ರ ಇದೆ, ಜಸ್ಟ್ ಎಲ್ಲ ನೋಡೋದು, ಸೈಲೆಂಟ್ ಆಗೋದು ಅಷ್ಟೇ.
ಹಾಂ, ಕುತ್ಕೊಳೋದು ಫೋಟೋ ಇಟ್ಕೊಳೋದು ಅಷ್ಟೇ.
ಬೂಸಾ ಬಂದು ನಂದು ಬಂದ್ಮೇಲೆ ನೆಕ್ಸ್ಟ್ ಎಲ್ಲಾದ್ರೂ ಓಡಿಸ್ತೀನಿ. ಫಸ್ಟ್ ಗಾಡಿ ನಂದೇ ಓಡಿಸ್ಬೇಕು ಅಂತ ನಾನು. ಬಟ್ ಗಾಡಿ ಅಂತೂ ಸಖತ್ತಾಗಿದೆ, ಚಿಂದಿ ಆಗಿದೆ ಲುಕ್ ಮಾತ್ರ ನೋಡೋದಕ್ಕಂತೂ.
ಆಗಲೇ ನೋಡಿ ಇಲ್ಲಿ ಡೀಪ್ ಸ್ಕ್ರ್ಯಾಚ್ ಯಾರೋ ಮಾಡಿಬಿಟ್ಟಿದ್ದಾರೆ, ಡೀಪಾಗಿ ಹೋಗ್ಬಿಟ್ಟಿದೆ, ಯಾರೋ ಬೇಕು ಅಂತ ಮಾಡಿರೋದು.
ಓ ಎಲ್ಲ ಹೊಟ್ಟೆ ಉರಿ ಜನ,
ಹೊಟ್ಟೆ ಉರಿ ಜನ ಇದ್ದೇ ಇರ್ತಾರೆ.
ಏನು ಮಾಡೋಕ್ಕಾಗಲ್ಲ. ಸದ್ಯ ನೀವು ಮಾಡಿಸಿರೋದು ಒಳ್ಳೇದಾಯ್ತು.
ಹಾಂ, PPF ಮಾಡಿಸಿ ಸರಿ ಹೋಯ್ತು ನೋಡಿ. ಇಲ್ಲೊಂದು ಸ್ಕ್ರ್ಯಾಚ್ ಆಗಿದೆ, ಇಲ್ಲೊಂದು, ಇದೆಲ್ಲ ಏರ್ಲೈನ್ ಸ್ಕ್ರ್ಯಾಚ್ ಬಿಡಿ, ನಾರ್ಮಲ್.
ಇಲ್ಲೊಂದು ಅದಲ್ಲ ಅಲ್ಲ, ಇಲ್ಲಿ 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 ಲೈಟಾಗಿ ಉಜ್ಜಿರೋದು,
ಹಾಂ, ಅದೇ ಮೇಲ್ಮೇಲೆ ಆಗಿದ್ರೆ ಇದು ಓಕೆ. ಇದು ನೋಡು, ಬೇಕು ಅಂತಾನೆ ಯಾರೋ ಕೀಯಲ್ಲಿ ಅಥವಾ ಏನರಲ್ಲ ಎಳೆದಿರೋ ಥರ ಇದೆ.
ಕರೆಕ್ಟಾಗಿ ಎಳೆದಿರೋ ಥರನೇ ಇದೆ.
ಹಾಂ,
ಏನು ಮಾಡೋಕ್ಕಾಗಲ್ಲ, ಆಯ್ತವ ಇವೆಲ್ಲ.
ಅದಕ್ಕೆ ನಾನು PPF ಮಾಡಿಸೋರ್ಗು ಯಾಕೆ ಭಯ ಬಿದ್ದಿದ್ದೆ ಅಂದರೆ ಇದಕ್ಕೇನೆ, ಹಿಂಗೆ ಆಗ್ತವೆ ಅಂತ ನಮ್ಗೆ ಗೊತ್ತು.
ಈ PPF ಮಾಡಿಸೋ ಮೇನ್ ರೀಸನ್ ಇದು.
ಹಾಂ, PPF ಮಾಡಿಸೋ ಮೇನ್ ರೀಸನ್ನೇ ಇದು. ಅಲ್ಲ, ಇಷ್ಟು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಗಾಡಿ ತಗೊಂಡು ಯಾವನ ಹಿಂಗೆ ಬಂದು ಸ್ಕ್ರ್ಯಾಚ್ ಮಾಡಿಬಿಟ್ರೆ ಓ ಎಲ್ಲ ಕಡೆಯಿಂದ ಉರಿತಾ ಇರ್ತದೆ. ಏನು ಮಾಡ್ತೀರಾ? ಅದಕ್ಕೆ PPF ಮಾಡಿಸಿದ್ರೆ ಒಳ್ಳೇದಾಯಿತು.
ನೀವು ಮಾಡಿಸ್ಕೊಳ್ಳಿ.
ನೀವು PPF ಮಾಡಿಸ್ಕೊಳ್ಳಿ R7 ಡೀಟೇಲಿಂಗಲ್ಲಿ. ನೋಡಿ ಇಲ್ಲಿ ಮಹಾಪ್ರಭುಗಳು ದಯಮಾಡಿಸಿದ್ದಾರೆ. ಕೆಲಸ ಮುಗಿಸ್ಕೊಂಡು ಡೈರೆಕ್ಟಾಗಿ ಬನಶಂಕರಿಗೆ ಬಂದು ಮೀಟ್ ಆಗೋಕ್ಕೆ ದೊಡ್ಡವರು ಬಂದಿದ್ದಾರೆ.
ಅಣ್ಣ.
ಓಡಿಸ್ತಾರೆ ಗಾಡಿ ಗಾಡಿ.
ಹಾ, ಇಲ್ಲ ಇಲ್ಲ, ಬೇರೆ ದಿನ
ಏಯ್ ಯಾಕ ಅಲ್ಲ, ಇವನು ಹೆಂಗೆ ಅಂದರೆ ಇವನ ಹತ್ರನೇ ಮೂರು ಮೂರು ಸೂಪರ್ ಬೈಕ್ಗಳೈತೆ. ನನ್ನ ವಿಡಿಯೋದಲ್ಲಿ ಅವೆಲ್ಲ ಇಲ್ಲ, ಒಟ್ಟಲ್ಲಿ 900 CCಗಳು ಗಾಡಿಗಳು ಆಯಿತಾ.
ಅಡ್ವೆಂಚರ್ ಬೇಕು, ಅಡ್ವೆಂಚರ್. ನಾನು ಸೂಪರ್ ಬೈಕ್ ನಾನು ಇನ್ನೂ ತೊಗೊಂಡಿಲ್ಲ, ತಗೋಬೇಕು.
ನನ್ನ ಕಮೆಂಟಲ್ಲಿ ಬಂದು ಹೇಳ್ತಾನೆ, ಅಣ್ಣ ನನಗೆ ಬೇಕಣ್ಣ, ನನಗೂ ಒಂದು ಬೇಕು, ಕರ್ಕೊಂಡೋಗಿ ಅಣ್ಣ ನನಗೆ ಅಂತೆ.
ಹೌದು ಅಣ್ಣ, ನಮ್ಮನ್ನ ರೈಡ್ಗೆ ಎಲ್ಲ ಕರ್ಕೊಂಡೋಗಿದ್ದೀರಾ? ಮೊನ್ನೆ ಜ್ಞಾಪಕನೇ ಇಲ್ಲ ನಾವುಗಳು.
ಇವನು ಮಾತ್ರ ಕಮಿಷನರ್ ಜೊತೆ ಹೋಗೋವಾಗ ನಮ್ಗೆ ಜ್ಞಾಪನ ಬರಲ್ಲ
ಅಲ್ಲ ಅಲ್ಲ, ಅವು ಯಾಕೆಂದರೆ ಅದು ಪ್ರೋಟೋಕಾಲ್ಸು ಅದು ಇದು ಇರುತ್ತೆ, ಸೊ ಅದಕ್ಕೋಸ್ಕರ.
ಇರುತ್ತೆ. ಅವ ಹಂಗೆ ಒಂದು ಹಂಗೆ ಕೇರಳಕ್ಕೆ ಹೋಗ್ಬಿಟ್ಟಿರ್ತಾನೆ, ಹೊಲೋ ಹಂಗೆ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟಿರ್ತಾನೆ, ನನಗೆ ಹೇಳ್ತಾನೆ ಕರಿಯಲ್ಲ ಅಂದ್ಬಿಟ್ಟು.
No comments.
Okay, so ಇವತ್ತು ವಿಡಿಯೋ ಜಾಸ್ತಿ ಏನು ಮಾಡೋಕ್ಕೋಗಿಲ್ಲ. ಈಗ ಇದೆಲ್ಲ ಮುಗಿಸ್ಕೊಂಡು ಈಗ ಮನೆಗೆ ರೈಟ್ ಹೇಳ್ತಾ ಇರೋದಷ್ಟೆ.
Z900 ತೊಗೊಂಡಿದ್ಯಾ, ಒಂದು ಪಾರ್ಟಿ ಹಾಕೋಣ. ಆಮೇಲೆ ಒಂದು ನನ್ನ ಫಾರ್ಮ್ ಹೌಸಲ್ಲೇ ಹಾಕೋಣ.
ನಿಮ್ಮ ಫಾರ್ಮ್ ಹೌಸಲ್ಲೇ ಪಾರ್ಟಿ ಹಾಕೋಣ. ಆ್ಯಕ್ಚುಲಿ Airbnb ಸಿಗುತ್ತೆ ಅಂದ್ಬಿಟ್ಟು ಅವತ್ತೇ ಹೇಳ್ಬಿಟ್ಟಿದ್ದೆ ನಿಮ್ಮ ಫಾರ್ಮ್ ಹೌಸು.
ಹಾಂ, ಇನ್ನೂ ಒಂದು ಸ್ವಲ್ಪ ಹೋಗ್ತಾ ಇದೆ.
ಬಟ್ ಕಾರಣಾಂತರಗಳಿಂದ ಇವ್ರದ್ದು ಮುಂದಕ್ಕೆ ಹೋಗ್ತಾ ಇದೆ, ಪೋಸ್ಟ್ಪೋಂಡ್ ಆಗ್ತಾ ಇದೆ.
ಅದೇ
ಮೋಸ್ಟ್ಲಿ ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ರೆಡಿ ಆಗ್ಬೋದು.
ಹಾಂ ಆಗುತ್ತೆ. ಅದಕ್ಕಿಂತ ಮುಂಚೆ ನಾವು ಪಾರ್ಟಿ ಮಾಡೋಣ.
ಪಾರ್ಟಿ ಮಾಡೋಣ.
ಅದಾದಮೇಲೆ
ಓಕೆ, ಇವಾಗ ಇಲ್ಲಿಂದ ಹೊಡ್ತಾ ಇದ್ದೀವಿ. ಇಲ್ಲಿ ಯಾರಿದ್ದಾರೆ ನೋಡಿ, ನಮ್ಮ ಆಯಾಬುಜ.
ಹಯಾಬುಸ ಏ ಇನ್ನ ಬಂದೇ ಇಲ್ಲ.
ಆಯಾಬುಜ ಬಾ, ಅಷ್ಟೆಲ್ಲ ಇಲ್ಲ, ಆಯಾಬುಜ ಗಾಡಿ.
ಓ, ಇನ್ನ ಬಂದೇ ಇಲ್ಲ, ಇನ್ನ ಬಂದಿಲ್ಲ.
ಬರುತ್ತೆ, ಬರಲಿ ಬರಲಿ ಬರಲಿ, ಬರಬೇಕು.
ಬರ್ರಿ ಬರ್ಲಿ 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 ಬರ್ಲಿ. ಸೊ ಸಿಟಿಲೂ ಕೂಡ Z900 ಆರಾಮಾಗಿ ಓಡಾಡಿಸ್ಬೋದು. ರೆಗ್ಯುಲರ್ ಯೂಸ್ಗೂ ಮಾಡ್ಬೋದು. ಯಾರಾದರೂ ರೆಗ್ಯುಲರ್ ಯೂಸ್ ಮಾಡ್ತೀನಿ ಅನ್ನಂಗಿದ್ರೆ ರೆಗ್ಯುಲರ್ ಯೂಸು ಮಾಡ್ಬೋದು. ಚೆನ್ನಾಗಿದೆ ಗಾಡಿ, ಫನ್ನಾಗಿದೆ ಓಡ್ಸೋಕ್ಕೆ. ಮೈಲೇಜ್ ಒಂದೇ ಪ್ರಾಬ್ಲಮ್ಮು, ಅದು ಬಿಟ್ಟರೆ ನೀವು ಸಿಟಿಲಿ ಆರಾಮಾಗಿ ಹ್ಯಾಂಡ್ಲಿಂಗ್ ಮಾಡ್ಬೋದು. ಹೊಸ್ದಾಗಿರೋದ್ರಿಂದ ಸ್ವಲ್ಪ ಭಯ ಆಗ್ತಾಯಿದೆ ನನಗಷ್ಟೇ. ಅಷ್ಟು ಬಿಟ್ಟರೆ ಸ್ವಲ್ಪ ಏನಾದರೂ ಯೂಸ್ ಟು ಆಗಿಬಿಟ್ರೆ ಆರಾಮಾಗಿ ಸಿಟಿಲಿ ಡೈಲಿ ಕಮ್ಯೂಟ್ಗೂ ಮಾಡ್ಕೊಂಬಿಡ್ಬೋದು. ಸೊ ಪೆಟ್ರೋಲ್ ಹಾಕ್ಸೋಕ್ಕೆ ಕೆಪಾಸಿಟಿ ಇತ್ತು ಅಂತಂದರೆ ಡೈಲಿ ಯೂಸು ಮಾಡ್ಬೋದು ಆರಾಮಾಗಿ. ಸೊ ಆವಾಗೇ ನೋಡಿದ್ರಿ, ಈಗ ಕೆಲವರು ಸ್ವಲ್ಪ ತುಂಬ ಉರ್ಕೊಂಡಿದ್ದಾರೆ ಅದು ಇದು ಅಂತ ಹೇಳೋದ್ನಲ್ಲ, ಅವೆಲ್ಲ ನಡೀತಾ ಇರುತ್ತೆ ಲೈಫಲ್ಲಿ, ಏನು ಮಾಡೋಕ್ಕಾಗಲ್ಲ, ಜಸ್ಟ್ ಮೂವ್ ಆನ್ ಆಗಬೇಕಷ್ಟೇ. ಮರ್ತೋಗ್ಬಿಟ್ಟು ಜಸ್ಟ್ ಮೂವ್ ಆನ್ ಆಗ್ತಾ ಇರೋದೆ. ಸೊ ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ವೀಡಿಯೋನ. ಹಾಗೆ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ವ್ಲಾಗ್ಸ್ ಬರ್ತಾ ಇರುತ್ತೆ ಇನ್ನು ಮುಂದಕ್ಕೂ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.